ಇವತ್ತು ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು 2015ರಲ್ಲಿ ರಾಜ್ಯದಲ್ಲಿ ನಡೆದಂಥ ಜನಗಣತಿಯ ವರದಿಯನ್ನು ಸರ್ಕಾರಕ್ಕೆ ನಿನ್ನೆ ದಿವಸ ಸಲ್ಲಿಸಿದ್ದಾರೆ. ಈ ವರದಿಯಲ್ಲಿ ಪತ್ರಿಕೆಗಳ ಮುಖಾಂತರ ನಾವು ನೋಡಿದಾಗ ಹಿಂದುಳಿದ ವರ್ಗದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಗಾಣಿಗ ಸಮಾಜದ ಅಂಕಿ ಸಂಖ್ಯೆಗಳು ತೋರಿಸದೇ ಇರುವುದು ನಮಗೆ ಬಹಳ ಆಶ್ಚರ್ಯವಾಗಿದೆ. ಯಾಕಂದರೆ ರಾಜ್ಯದಲ್ಲಿ ಸುಮಾರು 50 ಲಕ್ಷಕ್ಕಿಂತ ಮಿಗಿಲಾಗಿ ಇರ್ತಕ್ಕಂಥ ಗಾಣಿಗ ಸಮಾಜ ಇವತ್ತು ಜನಗಣತಿ ಸಂದರ್ಭದಲ್ಲಿ ಅನೇಕ ಸಣ್ಣ ಪುಟ್ಟ ಸಮಾಜಗಳನ್ನು, ಕಾಯಕ ಸಮಾಜಗಳನ್ನು ಗುರುತಿಸಿದ್ದಾರೆ. ಆದರೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಗಾಣಿಗ ಸಮಾಜವನ್ನು ಗುರುತಿಸುವಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ವಿಫಲವಾಗಿದೆ. ನಮಗೆ ಇವತ್ತು ಸಂಶಯ ಬರ್ತಾ ಇದೆ, ಈ ವರದಿ ಸಂಪೂರ್ಣ ಸತ್ಯಕ್ಕೆ ದೂರವಾದಂಥ ವರದಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಮ್ಮ ಗಾಣಿಗ ಸಮಾಜದ ಬಹಳಷ್ಟು ಜನರನ್ನು ನಾವು ಕೇಳಿಕೊಂಡಾಗ ನಮ್ಮ ಮನೆಗೆ ಬಂದು ಯಾವುದೇ ಮಾಹಿತಿಯನ್ನು ಆಯೋಗದವರು ಪಡೆದುಕೊಂಡಿಲ್ಲ ಅಂತಕ್ಕಂಥ ಮಾತು ಸುಮಾರು 7-8 ವರ್ಷಗಳಿಂದನೂ ನಾನು ಕೇಳ್ತಾ ಬರ್ತಾ ಇದ್ದೀನಿ. ನಾನು ಇಡೀ ರಾಜ್ಯ ಸುತ್ತಿ ರಾಜ್ಯದಲ್ಲಿರ್ತಕ್ಕಂಥ ಸಮಾಜದ ಅಂಕಿ ಸಂಖ್ಯೆಗಳನ್ನು ನಮ್ಮದೇ ಆದಂಥ ಒಂದು ಜನಗಣತಿಯ ಆಧಾರದ ಮೇಲೆ ಹೇಳೋಬೇಕಾದ್ರೆ ಸುಮಾರು 50 ಲಕ್ಷಕ್ಕಿಂತ ಮಿಗಿಲಾಗಿದ್ದೇವೆ. ಇಂಥ ಗಾಣಿಗ ಸಮಾಜವನ್ನು ಹಿಂದುಳಿದ ಆಯೋಗ ಗುರುತಿಸಿಲ್ಲ, ಇದು ಖಂಡನೀಯ. ನಾವು ಇವತ್ತು ನಮ್ಮ ಸಮಾಜದ ಪರವಾಗಿ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳಿದ್ದಾರೆ. ನಾನು ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ಆಗ್ರಹ ಪಡಿಸ್ತಾ ಇದ್ದೀನಿ, ಈ ವರದಿಯನ್ನು ನೀವು ಆಧಾರವಾಗಿ ಇಟ್ಕೊಂಡು ಯಾವುದೇ ಒಂದು ನಿರ್ಣಯವನ್ನು ಮಾಡಬಾರ್ದು. ತಾವೇನಾದರೂ ಈ ಆಧಾರವಾಗಿ ಇಟ್ಕೊಂಡು, ಈ ವರದಿ ಆಧಾರವಾಗಿ ಇಟ್ಕೊಂಡು ನಿರ್ಣಯ ಮಾಡಿದಾಗ ಗಾಣಿಗ ಸಮಾಜಕ್ಕೆ ಅನ್ಯಾಯವಾಗಿದ್ದೇ ಆದರೆ ಈ ಸಮಾಜ ರಾಜ್ಯಾದ್ಯಂತ ಹೋರಾಟಕ್ಕೆ ಇಳಿತೇವೆ. ಅಷ್ಟೇ ಅಲ್ಲ, ನಾವು ನಮ್ಮ ಜನರ ಗಣತಿಯ ಆಧಾರದ ಮೇಲೆ ನ್ಯಾಯಾಲಯದ ಕಟ್ಟೆಯನ್ನು ಹತ್ತಿ ಈ ಒಂದು ವರದಿಯನ್ನು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತಕ್ಕಂಥ ಮಟ್ಟಕ್ಕೆ ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಘನ ಸರ್ಕಾರಕ್ಕೆ ಇವತ್ತು ಹೇಳಲು ಇಚ್ಛಪಡ್ತಾ ಇದ್ದೀನಿ. ಇವತ್ತು ಇದ್ರ ಜೊತೆ ಜೊತೆಗೆ ಇನ್ನೂ ಒಂದು ವಿಷಯ ಇದೆ. ಅದು ನಿನ್ನೆ ಸಹ ರಾಜ್ಯದಲ್ಲಿ ಅನೇಕ ನಿಗಮಗಳನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಗಾಣಿಗರಿಗೆ ಯಾವುದೇ ಜಿಲ್ಲೆಯಲ್ಲಿ ಒಂದೇ ಒಂದು ನಿಗಮವನ್ನು ಕೊಟ್ಟಿಲ್ಲ. ನಾನು ಈ ಮೊದಲಿಂದ ಹೇಳ್ತಾ ಬರ್ತಾ ಇದ್ದೀನಿ, ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಸಹ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಾಗ ನಮ್ಮ ಶಾಸಕರನ್ನು ಒಬ್ಬರನ್ನು ನೀವು ಸಚಿವರನ್ನಾಗಿ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ಸಾಕಷ್ಟು ಬಾರಿ ಕಾಂಗ್ರೆಸ್ ಮುಖಂಡರಿಗೆ, ಮುಖ್ಯಮಂತ್ರಿಗಳಿಗೆ, ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರಿಗೆ ನಾವು ಮನವರಿಕೆ ಮಾಡಿ ಕೊಟ್ಟಾಗಲೂ ಸಹ ಇವತ್ತು ಮತ್ತೆ ನಿನ್ನೆ ನಿಗಮ ಮಂಡಳಿಯಲ್ಲಿ ಅನ್ಯಾಯವಾಗಿದೆ. ಇದನ್ನೂ ಸಹ ತಾವು ತ್ವರಿತಗತಿಯಲ್ಲಿ ಸರಿಪಡಿಸಿಕೊಳ್ಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜಕ್ಕೆ ಸರ್ಕಾರದಿಂದಾಗಲಿ ಆಯೋಗದಿಂದಾಗಲಿ ಅನ್ಯಾಯವಾದರೆ ನಾವು ಹೋರಾಟಕ್ಕೆ ಇಳಿತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಸಂದೇಶಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ದಯಮಾಡಿ ಎಲ್ಲ ಮಾಧ್ಯಮದ ಸ್ನೇಹಿತರು ಈ ವರದಿಯನ್ನು ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ತಿಳಿಪಡಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.